ರನ್ವೇ ವಿಸ್ತರಣೆಯ ಏನು ನಿರ್ಮಾಣ ವೆಚ್ಚ ಇದೆ ಅದು ಒಂದು ಸಾವಿರ ಕೋಟಿಗಿಂತ ಜಾಸ್ತಿ ಆಗುತ್ತೆ. ಹೊಸ ಟರ್ಮಿನಲ್ಲು, ಗೂಡ್ಸ್ ಟರ್ಮಿನಲ್ಲು ಬರುತ್ತೆ. ಅದನ್ನು ನಮ್ಮ ಕೇಂದ್ರ ಸರ್ಕಾರದಿಂದ ನಾವು ಕೊಡ್ತೀವಿ. ಇನ್ನು ಭೂ ಸ್ವಾಧೀನಕ್ಕೆ ಮುನ್ನೂರ ಹತ್ತೊಂಬತ್ತು ಕೋಟಿ ಬೇಕಿತ್ತು. ಅದನ್ನು ಬಸವರಾಜ ಬೊಮ್ಮಾಯಿ ಸಾಹೇಬರು ಇದ್ದಾಗಲೇ ಮುನ್ನೂರ ಹತ್ತೊಂಬತ್ತು ಕೋಟಿನೂ ಕೊಟ್ಟು ಫೈನಾನ್ಸ್ ಮಿನಿಸ್ಟ್ರಿಯಿಂದಲೂ ಕೂಡ ಅಪ್ರೂವಲ್ ಆಗಿ ಬಂದಿದೆ. ಅದು ಹಣ ಏನಂತಂದರೆ ಈ ಲ್ಯಾಂಡ್ ಅಕ್ವಿಷನು ಎಷ್ಟೆಷ್ಟಾಗುತ್ತೆ ಅದಕ್ಕೆ ಹಂತ ಹಂತವಾಗಿ ಬಿಡುಗಡೆ ಆಗುತ್ತೆ. ಈಗ ಸಿದ್ದರಾಮಯ್ಯ ಸಾಹೇಬರು ಬಂದಾದಮೇಲೆ ಮೊನ್ನೆ ನಲವತ್ತ್ಮೂರು ಕೋಟಿ ರೂಪಾಯಿನ ರಿಲೀಸ್ ಮಾಡೋದನ್ನು ಅವ್ರು ಘೋಷಣೆ ಮಾಡಿದ್ದಾರೆ. ಇದು ಬಸವರಾಜ ಬೊಮ್ಮಾಯಿ ಸಾಹೇಬರು ಇರುವಂಥ ಸಂದರ್ಭದಲ್ಲೇ ಇದಕ್ಕೆ ಅಪ್ರೂವಲ್ ಆಗೋಗಿದೆ. ನಮ್ಮ ಈ ಭಾಗದ ಮುಖ್ಯಮಂತ್ರಿ ಆಗಿದ್ದಾರೆ, ಹಾಗಾಗಿ ಅವರ ಸಹಕಾರ ಖಂಡಿತ ಬೇಕು. ಅಲ್ಲಿ ಲೈನ್ ಶಿಫ್ಟಿಂಗ್ಗಳಿದೆ, ಯಾಕಂದರೆ ಇರಿಗೇಷನ್ದು ಕೆನಾಲ್ಗಳು ಹೋಗ್ತಾ ಇದೆ, ಹಾಗೆ ಚೆಸ್ಕಾಮು ಮತ್ತು K P T C L ಅವ್ರದ್ದು ಲೈನ್ಗಳಿದೆ. ಆ ಲೈನ್ ಶಿಫ್ಟಿಂಗ್ಗೆ ಸುಮಾರು ನೂರೈವತ್ತು ಕೋಟಿ ರೂಪಾಯಿ ಬೇಕಾಗುತ್ತೆ. ಅದನ್ನು ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಕೊಡ್ತಾರೆ ಅಂತ ನಾನು ಭಾವಿಸ್ತೀನಿ.
ಅಶೋಕಪುರಂ ರೈಲ್ವೆ ಸ್ಟೇಷನ್ ಯಾವಾಗ ಉದ್ಘಾಟನೆ ಮಾಡಬೇಕು?
ಈಗ ರವಿಚಂದ್ರನ್ ಅವ್ರ ಹತ್ರ ಅದನ್ನೇ ಕೂತ್ಕೊಂಡು ಮಾತಾಡ್ತಿದ್ದು. ಇನ್ನೊಂದು ಪ್ಲಾಟ್ಫಾರ್ಮ್ ಒಂದು ಎಕ್ಸ್ಟ್ರಾ ಮಾಡ್ತಾಯಿದ್ದೀವಿ, ಅದಕ್ಕೊಂದು ತಿಂಗಳಿಗೆ ಆ ಟೈಮ್ ಆಗ್ಬೋದು. ಬಟ್ ಅದ್ರದ್ದು ಇನ್ನು ಉಳಿದದ್ದು ಐದು ಪ್ಲಾಟ್ಫಾರ್ಮ್ಗಳು ರೆಡಿ ಇದೆ. ಅದನ್ನು ಮಾರ್ಚ್ ಮೊದಲನೇ ವಾರದಲ್ಲಿ ಉದ್ಘಾಟನೆ ಮಾಡ್ತೀವಿ.
Thank you.
ಹತ್ತು ವರ್ಷದ ಕೊಡುಗೆಗಳು, ಹತ್ತು ವರ್ಷದ ಸಾಧನೆ.
ಹೇಳ,
ಹಾಂ
ಇವತ್ತು ನಮ್ಮ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಜಿಯವರು ದೇಶಾದ್ಯಂತ ಇರುವಂತಹ ನೂರಾರು ರೈಲ್ವೆ ಕೆಳಸೇತುವೆ ಮತ್ತು ಮೇಲ್ಸೇತುವೆಗಳನ್ನು ಏಕಕಾಲಕ್ಕೆ ಲೋಕಾರ್ಪಣೆಯನ್ನು ಮಾಡ್ತಿದ್ದಾರೆ.
ಹಾಂ ರೈಟ್.
ನಮ್ಮ ಮೈಸೂರು ಭಾಗದಲ್ಲಿ ಮೈಸೂರಿನಿಂದ ನಂಜನಗೂಡಿಗೆ ಹೋಗುವಂತಹ ಈ ರೈಲ್ವೆ ಟ್ರ್ಯಾಕಲ್ಲಿ ದಡದಳ್ಳಿ ಹತ್ರ ಒಂದು ಕೆಳಸೇತುವೆಯನ್ನು ನಿರ್ಮಾಣ ಮಾಡಿ ಅದನ್ನು ಕೂಡ ಇವತ್ತು ಲೋಕಾರ್ಪಣೆಯನ್ನು ಮಾಡಿದ್ದೀವಿ. ಇದ್ರ ಜೊತೆಗೆ ನಮ್ಮ ಕ್ರಾಫರ್ಡ್ ಹಾಲ್ ಪಕ್ಕದಲ್ಲಿ ಹಾಗೂ ಕೆ ಆರ್ ಎಸ್ ರಸ್ತೆ ಅಲ್ಲೂ ಕೂಡ L C one and L C five ಅದನ್ನು ಕೂಡ ಅಪ್ರೂವಲ್ ಆಗಿದೆ. ಸದ್ಯದರಲ್ಲಿ ಅದರದ್ದು ಟೆಂಡರ್ ಕರೆದು ಅದನ್ನು ಕೂಡ ಕಾಮಗಾರಿಯನ್ನು ಆರಂಭ ಮಾಡ್ತೀವಿ. ನಮ್ಮಲ್ಲಿ ಲೆವೆಲ್ ಕ್ರಾಸಿಂಗ್ಗಳನ್ನ ಎಲ್ಲ ಎಲಿಮಿನೇಟ್ ಮಾಡಬೇಕು. ಈ ರೀತಿ ಅಂಡರ್ ಪಾಸ್ ಓವರ್ ಬ್ರಿಡ್ಜ್ಗಳನ್ನು ಎಲ್ಲ ಕಡೆಯೂ ಕೊಟ್ಟು ಎಲ್ಲೂ ಅವಘಡಗಳು ಸಂಭವಿಸಬಾರ್ದು. ನಮ್ಮ ಜ ಹಳ್ಳಿಯ ಜನ ಇರ್ಬೋದು ಅಥವಾ ಪೇಟೆನಲ್ಲಿರುವಂಥ ಜನ ಇರ್ಬೋದು, ಸರಾಗವಾಗಿ ಒಂದು ಭಾಗದಿಂದ ಇನ್ನೊಂದು ಭಾಗಕ್ಕೆ ಚಲಿಸೋದಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ಕಳೆದ ಹತ್ತು ವರ್ಷಗಳಿಂದ ನಮ್ಮ ಪ್ರಧಾನಿ ನರೇಂದ್ರ ಮೋದಿಜಿಯವರ ಸರ್ಕಾರ ಸತತವಾಗಿ ಪ್ರಯತ್ನವನ್ನು ಮಾಡ್ತಾಯಿದೆ. ಇದರ ಪ್ರತಿಫಲನೆ ಇವತ್ತು ದಡದಹಳ್ಳಿನಲ್ಲಿ ಕೆಳಸೇತುವೆ ನಿರ್ಮಾಣ ಆಗಿರುವಂಥದ್ದು. ಇನ್ನೂ ಹತ್ತಾರು ಈ ಥರ ಕೆಳಸೇತುವೆಗಳು ಬರ್ತಾ ಇದೆ. ಎಲ್ಲವನ್ನೂ ಕೂಡ ಆದಷ್ಟು ಬೇಗ ಒಂದು ವಾರ್ ಫುಟಿಂಗಲ್ಲಿ ನಾವು ಅದನ್ನು ಕಂಪ್ಲೀಟ್ ಮಾಡಿ ಲೋಕಾರ್ಪಣೆಯನ್ನು ಕೂಡ ಮಾಡ್ತೀವಿ.
ಸರ್, ಈ ರೀತಿ ಬ್ರಿಡ್ಜ್ಗಳಿಂದ ಗ್ರಾಮೀಣ ಪ್ರದೇಶದ ಜನರಿಗೆ ಹೆಚ್ಚು ಅನುಕೂಲ ಆಗ್ತಾ?
ಯಾಕೆ ಈಗ ಒಂದು ಕಡೆ ಹಳ್ಳಿ ಒಂದು ಕಡೆ ಇರ್ತದೆ, ಅವ್ರು ಇನ್ನೊಂದು ಕಡೆ ಪೇಟೆ ಕಡೆ ಹೋಗಬೇಕಾಗಿರ್ತದೆ. ಅಲ್ಲಿ ರೈಲ್ವೆ ಟ್ರ್ಯಾಕ್ ಬಂತು ಅಂದ ಕೂಡಲೇ ಅಲ್ಲೇನಾಗುತ್ತೆ ಅಂತ ಹೇಳಿದರೆ ನಮಗೆ ಜನ ಅಡ್ಡಾದಿಡ್ಡಿ ಹೋಗುವಂಥದ್ದು ಇರ್ತದೆ, ಕೆಲವು ವೆಹಿಕಲ್ಗಳು ಮೂವ್ಮೆಂಟ್ ಮಾಡಬೇಕಾಗುತ್ತೆ. ಹಾಗಾಗಿ ಇಲ್ಲ ಅಂದರೆ ಬಳಸಿ ಹೋಗಬೇಕಾಗುತ್ತೆ, ಎಲ್ಲಿದೆ ಅಂಡರ್ ಪಾಸ್ ಅಂತ ನೋಡ್ಕೊಂಡು ಹೋಗಬೇಕಾಗುತ್ತೆ. ಹಾಗಾಗಿ ಎಲ್ಲೆಲ್ಲಿ ಜನವಸತಿ ಕೇಂದ್ರಗಳಿದೆ ಅಲ್ಲೆಲ್ಲ ಜನ ತುಂಬ ಸುತ್ತಿ ಬ ಬಳಸಿ ಬರೋದು ಬೇಡ ಅಂತೇಳಿ ನೇರವಾಗಿ ಒಂದು ರೈಲ್ವೆ ಟ್ರ್ಯಾಕನ್ನು ದಾಟೋದಕ್ಕೋಸ್ಕರ ಈ ರೀತಿ ಕೆಳ ಸೇತುವೆ ಮತ್ತು ಮೇಲ್ಸೇತುವೆಗಳನ್ನು ನಿರ್ಮಾಣ ಮಾಡಲಾಗ್ತಾಯಿದೆ.
ಸರ್, ನಿಮ್ಮ ಅವಧಿನಲ್ಲೇ ಇಲ್ಲಿ ಮೈಸೂರು ಚಾಮರಾಜನಗರ ಎಲೆಕ್ಟ್ರಿಫಿಕೇಶನ್ ಆಗಿದೆ ಸರ್.
ಮೈಸೂರು
ಅದು ಒನ್ ಕಿಲೋಮೀಟರ್ ಸ್ಟ್ರೆಚಲ್ಲಿ ಸ್ವಲ್ಪ ನಿಂತೋಗ್ಬಿಟ್ಟಿದೆ. ಅದು ಕೋಟ್ಯಾಂತರ ರೂಪಾಯಿ ಯೋಜನೆ ಸರ್, ನಿಮ್ಮದೇ ಅವಧಿಯಲ್ಲಿ ಆಗಿದ್ದು. ಅದು ಒಂಚೂರು ಆದರೆ ಅನುಕೂಲ ಆಗುತ್ತೆ ಸರ್ ಈ ಭಾಗದಲ್ಲಿ.
ಏನು ಬೇಕು?
ಈಗ ಎಲೆಕ್ಟ್ರಿಫಿಕೇಷನ್ನು ಎಲ್ಲ ಮುಗಿದೋಗಿದೆ. ಈ ಏರ್ಪೋರ್ಟ್ ಪಕ್ಕದಲ್ಲಿ ಮಾತ್ರ ಒಂದೂವರೆ ಕಿಲೋಮೀಟ್ರ್ ಬಾಕಿ ಇದೆ. ಅಲ್ಲಿ ನಾವೊಂದು ಇಂಡಕ್ಷನ್ ಶೀಲ್ಡನ್ನು ಹಾಕೋಣ ಅಂತಲೂ ಕೂಡ ಸಜೆಷನ್ ಕೊಟ್ಟೆ, ಆದರೆ ಅದನ್ನು ಕೂಡ ವರ್ಕೌಟ್ ಆಗಿಲ್ಲ. ಬಟ್ ಈ ಮಧ್ಯದಲ್ಲಿ ನಮ್ಮ ಕೇಂದ್ರ ರೈಲ್ವೆ ಖಾತೆ ಸಚಿವರಾಗಿರುವಂಥ ಅಶ್ವಿನಿ ವೈಷ್ಣವ್ ಅವರನ್ನ ಭೇಟಿಯಾಗಿ ನಾನು ಅದನ್ನು ಅದಕ್ಕೊಂದು ಪರಿಹಾರವನ್ನು ಕಂಡುಕೊಡಿ ಅಂತ ಹೇಳಿದ್ರೆ, ಈಗ ಅದಕ್ಕೆ ಲೈನನ್ನೇ ಡೈವರ್ಷನ್ ಮಾಡುವಂಥದ್ದಕ್ಕೆ ಎಲ್ಲ ಅಪ್ರೂವಲ್ ಕೂಡ ಆಗಿದೆ. ಅದು ಮುಂದಿನ ದಿನಗಳಲ್ಲಿ ಅದು ಆ ಕಾಮಗಾರಿಯನ್ನು ಮಾಡಿಸ್ತೀವಿ.
ಮೈಸೂರು ಕುಶಾಲನಗರ ಬ್ಲೂ ಪ್ರಿಂಟ್ ರೆಡಿಯಾಗಿದೆ ಸರ್.
ಮೂರು ಸಾವಿರದ ತೊಂಬತ್ತೇಳು ಕೋಟಿ ರೂಪಾಯಿದು ಡೀಟೇಲ್ಡ್ ಪ್ರಾಜೆಕ್ಟ್ ರಿಪೋರ್ಟು ರೆಡಿಯಾಗಿದೆ. ಅದನ್ನು ರೈಲ್ವೆ ಬೋರ್ಡಿಗೂ ಕೂಡ ಸಬ್ಮಿಟ್ ಆಗಿದೆ. ಅದನ್ನು ರಾಜ್ಯ ಸರ್ಕಾರದವರು ಭೂ ಸ್ವಾಧೀನವನ್ನು ಉಚಿತವಾಗಿ ಮಾಡಿಕೊಡ್ಬೇಕಾಗುತ್ತೆ ಹಾಗೂ ನಿರ್ಮಾಣದ ವೆಚ್ಚ ಏನಿದೆ ಅದರೊಳಗಡೆ ಫಿಫ್ಟಿ ಪರ್ಸೆಂಟನ್ನು ಕೊಡಬೇಕಾಗುತ್ತೆ. ನಾನು ಮಾನ್ಯ ಸಿದ್ದರಾಮಯ್ಯ ಸಾಹೇಬರಲ್ಲಿ ಕೇಳ್ಕೊಳ್ತೀನಿ. ಕರ್ನಾಟಕದಲ್ಲಿ ಮೂವತ್ತು ಜಿಲ್ಲೆಗಳಿದೆ. ಆ ಮೂವತ್ತು ಜಿಲ್ಲೆಗಳಲ್ಲಿ ರೈಲ್ವೆ ಸಂಪರ್ಕ ಇಲ್ಲದ ಏಕಮಾತ್ರ ಜಿಲ್ಲೆ ಅಂತಂದರೆ ನಮ್ಮ ಕೊಡಗು ಆಗಿದೆ. ಅದಕ್ಕೋಸ್ಕರ ಸತತವಾಗಿ ಪ್ರಯತ್ನವನ್ನು ಮಾಡಿ final location survey, D P R ಎಲ್ಲದನ್ನು ರೆಡಿ ಮಾಡಿಸಿದ್ವಿ. ಕೇಂದ್ರ ಸರ್ಕಾರ ತಕ್ಷಣಕ್ಕೆ ದುಡ್ಡು ಕೊಡುತ್ತೆ, ಆದರೆ ರಾಜ್ಯ ಸರ್ಕಾರ ಭೂ ಸ್ವಾಧೀನವನ್ನು ಮಾಡಿಕೊಡ್ಬೇಕಾಗುತ್ತೆ. ಅದಕ್ಕೆ ನೀವು ನಿಮ್ಮ ಸಹಕಾರ ಇರಲಿ. ಮೈಸೂರು ಭಾಗದ ಮುಖ್ಯಮಂತ್ರಿ ಆಗಿದ್ದೀರಿ ನೀವು, ನೀವು ಅದಕ್ಕೆ ಆಶೀರ್ವಾದವನ್ನು ಮಾಡಬೇಕು ಅಂತ ಕೇಳ್ಕೊಳ್ತೀನಿ.
Sir, budget.